ಮೊದಲನೇದಾಗಿ ಕರೆ ಸಿದ್ಧವಾಗಿದೆ, ಮಾತನಾಡ್ತಾ ಹೋಗೋಣ. ಹಲೋ, ನಮಸ್ಕಾರ. ಚಿಕ್ಕೋಡಿಯಿಂದ ಸುರೇಶ್ ಅವರು ಕಾಲ್ ಮಾಡಿದ್ದಾರೆ. ನಮಸ್ಕಾರ ಸುರೇಶ್ ಅವರೇ.
ಮೇಡಮ್ ನಮಸ್ಕಾರ. ನಮಸ್ಕಾರ, ಹೊಸ ಶುಭಾಶಯಗಳು ಮೇಡಮ್, ಯುಗಾದಿ ಹಬ್ಬದ ಶುಭಾಶಯಗಳು ಮೇಡಮ್.
ನಿಮಗೂ ಅಷ್ಟೇ ಸರ್, ಯುಗಾದಿ ಹಬ್ಬದ ಶುಭಾಶಯಗಳು. ಹೊಸತೊಡಕು ಜೋರಿದ್ಯಾ?
ಅಯ್ಯೋ ಅಯ್ಯೋ ಹೌದು ಮೇಡಮ್, ಬೆಳಗ್ಗೆನೆ ಎರಡು ಕೆಜಿ ಮಟನ್ ತಂದ್ಬಿಟ್ಟು ಬಿರಿಯಾನಿ ಮಾಡ್ಬಿಟ್ಟು ತಿನ್ನೋದಾಗೋಯ್ತು ಮೇಡಮ್.
ಓಕೆ, ಸೂಪರ್. ಹಂಗಾದ್ರೆ ಇದೇ ಜೋಶಲ್ಲಿ ಹೇಳಿ, ಯಾರು ಗೆಲ್ತಾರೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ?
ಮೇಡಮ್ ಯಾ ಇಡೀ ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಸ್ಥಾನದಲ್ಲಿ ಯಾರು ನಿಲ್ಬೇಡ ಮೇಡಮ್, ಮೋದಿ ಅಲೆ ಮೇಡಮ್ ಅಷ್ಟೇ ಮೇಡಮ್, ಮೋದಿ ಮೋದಿ.
ಹಾ, ಅಷ್ಟೇ. ಹಾ, ಯಾವ ಕಾರಣಕ್ಕೆ ಸರ್? ಈಗ ಅಭ್ಯರ್ಥಿಗಳು ಹಂಗಾದ್ರೆ ಲೆಕ್ಕಕ್ಕೆ ಬರಲ್ವಾ?
ಮೇಡಮ್ ಕರ್ನಾಟಕ ಜನಗಳಿಗೆ ಏನ್ ಗೊತ್ತೇ ಮೇಡಮ್, ಮೋದಿ ಕೊಟ್ಟರಂತ ಭಾಗ್ಯಗಳು ಒಬ್ರಿಗೂ ಗೊತ್ತಾಗ್ತಾ ಇಲ್ಲ, ಯಾರು ಉಪಯೋಗಿಸತಲೂ ಇಲ್ಲ.
ಹ್ಮ್ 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 ಹ್ಮ್
ಅಂತ ಮೋದಿ ಇಂತ ಅಂತ ಪ್ರಧಾನಿ ಬೇಕು ಮೇಡಮ್ ನಮಗೆ ದೇಶಕ್ಕೆ.
ಏನು ಏನು ಉಪಯೋಗ ಇಲ್ಲ ಅಂದ್ರಿ ಸತೀಶ್?
ಏನ್ ಮೇಡಮ್,
ಭಾಗ್ಯಗಳು ಭಾಗ್ಯಗಳು ಯಾವ್ದು ಉಪಯೋಗ ಇಲ್ಲ ಅಂತನಾ? ಅಂದ್ರೆ ಗ್ಯಾರಂಟಿ ಉಪಯೋಗ ಇಲ್ಲ ಅಂತ?
ಜನ ಅಲ್ಲ ಕೊಟ್ಟಿದ್ದಾರೆ, ಜನಗಳಿಗೆ ತಿಳುವಳಿಕೆ ಮಾಡ್ತಾ ಇಲ್ಲ. ಈ ಬಿಜೆಪಿ ಪಕ್ಷದಲ್ಲಿ ಇಲ್ಲಿ ಅವರಲ್ಲ, ಅವರು ತಿಳುವಳಿಕೆ ಮಾಡ್ತಾ ಇಲ್ಲ.
ಹಾ ಹಾ ಏನಂತ ತಿಳುವಳಿಕೆ ಮಾಡಬೇಕು?
ಈಗ ಗ್ಯಾಸ್ ಕೊಟ್ಟಿದ್ದಾರೆ, ಆಯುಷ್ಮಾನ್ ಕಾರ್ಡ್ ಕೊಟ್ಟಿದ್ದಾರೆ, ಜಲ್ ಜೀವನ್ ನೀರ್ ನೀರ್ ಕೊಟ್ಟಿದ್ದಾರೆ, ಶೌಚಾಲಯ ಕೊಟ್ಟಿದ್ದಾರೆ, ರೈತರಿಗೆ ದುಡ್ಡು ಹಾಕ್ತಾರೆ, ಆಮೇಲೆ ದೇಶ ಎಲ್ಲಿಯೋ ತಗೊಂಡು ಹೋಗ್ಬಿಟ್ಟಿದ್ದಾರೆ ಮೇಡಮ್.
ಹಾ ಹಾ ಹ್ಮ್ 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 ಈಗ ಇನ್ನೊಂದಷ್ಟು ಜನ ವಾದ ಮಾಡ್ತಾರಲ್ಲ, ಗ್ಯಾಸ್ ಬೆಲೆ ಏರಿಕೆ ಆಯ್ತು, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಆಯ್ತು, ಇದ್ರ ಬಗ್ಗೆ ಎಲ್ಲ ಹೇಳ್ತಾರಲ್ಲ, ಈಗ ಯಾವ ಯೋಜನೆಗಳು ಕೂಡ ಪೂರ್ಣ ಆಗ್ಲಿಲ್ಲ, ಇದ್ರ ಬಗ್ಗೆ ಹೇಳ್ತಾರಲ್ಲ, ಅದಕ್ಕೇನು ಹೇಳ್ತೀರಿ?
ಒಂದೇ ಒಂದು ಮೇಡಮ್, ಈಗ ಹತ್ತು ವರ್ಷದಲ್ಲಿ ನನಗೆ ಹತ್ತು ಸಾವಿರ ಸಂಬಳ ಕೊಡ್ತಾ ಇದ್ರು, ಇವತ್ತು ಇಪ್ಪತ್ತೈದು ಸಾವಿರ ಸಂಬಳ ಕೊಡ್ತಾ ಇದಾರೆ ಮೇಡಮ್. ಅದು ಮತ್ತೆ ಯಾರು ಯಾರು ಏನ್ ಮಾಡೋದು ಹೇಳಿ?
ಹ್ಮ್ ಅಲ್ಲ, ಹೇಳಿ ಹೇಳಿ ಸರ್. ಹತ್ತು ಹತ್ತು ಸಾವಿರ ಏನ್ ಏನ್ ಹೇಳಿದ್ರಿ?
ಹತ್ತು ವರ್ಷದಿಂದ ಹತ್ತು ವರ್ಷದ ಹಿಂದೆ ಐದು ಸಾವಿರ ಸಂಬಳ ಕೊಡ್ತಾ ಇದ್ರು ನನಗೆ.
ಹ್ಮ್ ಹ್ಮ್ ನಿಮಗಾ? ಓಕೆ, ಏನ್ ಕೆಲಸ ಮಾಡೋದು ಸರ್ ನೀವು?
ಹಾ, ಇವಾಗ ಇಪ್ಪತ್ತೈದು ಸಾವಿರ ಸಂಬಳ ಕೊಡ್ತಾ ಇದಾರಲ್ಲ, ಇವತ್ತು ಇಪ್ಪತ್ತೈದು ಸಾವಿರ ಸಂಬಳ ಕೊಡ್ತಾ ಇದಾರಲ್ಲ.
ಏನ್ ಕೆಲ್ಸ ಏನ್ ಕೆಲಸ ಮಾಡೋದು ಸತೀಶ್ ಅವರು?
ನಾವು ಇಲ್ಲಿ ಒಂದು ಶೋರೂಮ್ ಅಲ್ಲಿ ಕೆಲಸ ಮಾಡ್ತಾ ಇದೀವಿ ಮೇಡಮ್.
Okay, super. So ಹತ್ತು ವರ್ಷಕ್ಕೆ ಜೀವನ ಶೈಲಿ ಬದಲಾಗಿದೆ, ಸೊ ಹಂಗಾಗಿ ದುಡ್ಡು ಕೂಡ ಹೆಚ್ಚು ಬರ್ತಾ ಇದೆ ಅಂತ, ಗಳಿಕೆ ಜಾಸ್ತಿ ಆಗಿದೆ ಅಂತ.
ಹಾ ಹೌದು ಹೌದು ಮೇಡಮ್, ಹೌದು ಮೇಡಮ್. ಆಮೇಲೆ ಮೇಡಮ್ ಫಸ್ಟ್ ಕೆಲಸ ಹುಡುಕೊಂಡು ಹೋಗ್ಬೇಕಾಯ್ತು ನಾವು.
ಹ್ಮ್ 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 ಹ್ಮ್
ಈಗ ಕೆಲ್ಸಕ್ಕೆ ಬರ್ತೀರಾ ಬರ್ತೀರಾ ಅಂತ ಕೆಲಸ ಕೆಲಸ ಮಾಡ್ತೀನಿ ಜನಗಳಿಗೆ ಕೆಲ್ಸಕ್ಕೆ ಬರ್ತೀರಾ ಅಂತ ಕರೀತಾರೆ ಮೇಡಮ್.
ಓಕೆ, ಬದಲಾವಣೆ ಆಗಿದೆ ಅಂತ ಹೇಳ್ತೀರಿ ನೀವು.
ಹೌದು ಮೇಡಮ್, ಎಲ್ಲೇ ನೋಡಿ, ಯಾವ ಊರಿಗೆ ಹೋಗಿ ನೋಡಿ, ಎಲ್ಲಿ ಹೋಗಿ ನೋಡಿ, ವಾಂಟೆಡ್ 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 ಕೆಲಸ.
ಹ್ಮ್ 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 ಈಗ ಸಚಿವರ ಮಗಳನ್ನೇ ನಿಲ್ಸಿದಾರಲ್ಲ, ಅದಕ್ಕೇನು ಹೇಳ್ತೀರಿ?
ಮೇಡಮ್ ಅವರು ವಂಶ ರಾಜಕಾರಣ, ಅವಾಗ್ಚಲಿ ಒಳ್ಳೆ ಮನುಷ್ಯ ಸತೀಶ್ ಜಾರಕಿಹೊಳಿ ಅವ್ರಿಗೆ ಬೇಕಿರ್ಲಿಲ್ಲ.
ಹಾ
ಈ ಸಿದ್ದರಾಮಯ್ಯ ಅವರು ಒತ್ತಡದಿಂದ ನಿಲ್ಸಿರ್ಬೋದೇನೋ ಗೊತ್ತಿಲ್ಲ ಮೇಡಮ್.
ಹ್ಮ್ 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 ಅವ್ರಿಗೆ ಬೇಕಿರ್ಲಿಲ್ಲ ಅಂತೀರಿ.
ನೋಡ್ರಿ, ರಮೇಶ್ ಜಾರಕಿಹೊಳಿ ರಮೇ ರಮೇಶ್ ಜಾರಕಿಹೊಳಿ ಬಿಜೆಪಿ, ಬಾಲಚಂದ್ರ ಜಾರಕಿಹೊಳಿ ಬಿಜೆಪಿ.
ಹ್ಮ್ ಹ್ಮ್
ಪಾಪ ಇವ್ರು ಸತೀಶ್ ಜಾರಕಿಹೊಳಿ ಗುಡ್ ಮನುಷ್ಯರು, ಆಗ ಅವ್ರಿಗೆ ಬೇಕಿಲ್ಲ.
ಹ್ಮ್ ಹ್ಮ್
ಪಾಪದ ಹುಡುಗಿ ಇಪ್ಪತ್ತೆರಡು ಇಪ್ಪತ್ಮೂರು ವರ್ಷ ಆಗಿತ್ತು, ಏನೋ ತಗೊಂಡೋಗಿ ನಿಲ್ಲಿಸಿ ಸಂಸದಲ್ಲಿ ಏನ್ ಮಾತಾಡತ್ ಮೇಡಮ್ ಪಾಪ ಆ ಮಗಳು.
ಅಲ್ಲ, ಈಗ ವಯಸ್ಸು ಹಂಗಿದ್ದಿದ್ರೆ ವಯಸ್ಸಿನ ಮಿತಿ ಇಡ್ತಾ ಇರ್ಲಿಲ್ವಲ್ಲ, ಹಂಗಿದ್ರೆ ನಲ್ವತ್ತು ವರ್ಷ ಐವತ್ತು ವರ್ಷ ಅಂತ ಮಿತಿ ಇಡ್ತಾ ಇದ್ದಿದ್ರಲ್ವಾ ನಮ್ಮ ಸಂವಿಧಾನದಲ್ಲಿ. ಅವಕಾಶ ಕಂಟೆಸ್ಟ್ ಮಾಡೋದಕ್ಕೆ ಅವಕಾಶನೇ ಇರ್ತಾ ಇರ್ಲಿಲ್ಲ ಅಲ್ವೇನ್ರಿ ಸತೀಶ್?
ಹೌದು ಮೇಡಮ್. ಆ ಆ ಮಗಳು ಗ್ರಾಮ ಪಂಚಾಯತಿಲೋ ಲೋಕಸಭಾ ಇದು ತಾಲೂಕ್ ಪಂಚಾಯತಿಲೋ.
ಹ್ಮ್ ಹದಿನೆಂಟು ವರ್ಷ ಆದವರೆಲ್ಲ ಹಂಗಾರೆ ಓಟ್ ಹಾಕ್ತಿರಲ್ಲ, ಇವ್ರು ಯಾರು ಹಂಗಾರೆ ಏನ್ ಗೊತ್ತಿರುತ್ತೆ ಅಂತ ಓಟ್ ಹಾಕ್ತಾರೆ ಅಂತೀರಿ ನಿಮ್ ಪ್ರಕಾರ? ಓಟ್ ಹಾಕಕ್ಕೆ ಹದಿನೆಂಟು ವರ್ಷ ಓಕೆ, ಕಂಟೆಸ್ಟ್ ಮಾಡಕ್ ಓಕೆ ಇಲ್ಲ ಅಂತೀರಿ.
ಹೌದು ಮೇಡಮ್, ಒಂದ್ ಸ್ವಲ್ಪ ತಿಳು ಈಗ ಈಗ ನಿಮ್ಮ ಜೀ ಕನ್ನಡಕ್ಕೆ ನಾನು ಬಂದ್ರೆ ನೀವು ತಗೋತೀರಾ ಮೇಡಮ್?
ಹೇಳಿ ಸರ್.
ನಾವೇನಾದ್ರು ಜೀ ಕನ್ನಡಕ್ಕೆ ಈಗ ಬಂದ್ರೆ ಪ್ರೋಗ್ರಾಮ್ಗೆ ನಮ್ ಕೆಲ್ಸಕ್ಕೆ ತಗೋತೀರಾ ನೀವು? ನಮ್ಗೆ ಎಕ್ಸ್ಪೀರಿಯನ್ಸ್ ಬೇಕಲ್ವಾ?
ಅಲ್ಲ, ಈಗ ನೀವು ಅದನ್ನೇ ಹೇಳೋದು ಸರ್, ಎಕ್ಸ್ಪೀರಿಯನ್ಸ್ ಜೊತೆಗೆ ನಿಮಗೆ ಅರ್ಹತೆ ಇದೆ. ಅರ್ಹತೆ ಲಿಸ್ಟ್ ಅಲ್ಲಿ ಏನಿರುತ್ತೆ, ಒಂದು ಏಜ್ ಇರುತ್ತೆ, ಒಂದು ವಿದ್ಯಾರ್ಹತೆ ಇರುತ್ತೆ.
ಹೌದು,
ಸೊ ಸಂವಿಧಾನದ ಪ್ರಕಾರ ಏನ್ ಅರ್ಹತೆ ಇದೆಯೋ ಆ ಅರ್ಹತೆ ಅವ್ರಿಗಿದೆ ಅಂತ ನಿಂತಿದ್ದಾರೆ. ಈಗ ಓಟ್ ಹಾಕರ್ ಯಾಚನೆ ಮಾಡ್ಬೇಕಲ್ವಾ, ಓಕೆ ಇವರಿಗೆ ಓಟ್ ಹಾಕ್ಬೇಕಾ ಬೇಡವಾ ಅಂತ.
ಒಂದು ಸ್ವಲ್ಪನಾರು ಅಲ್ಲ ಜನಗಳ ಹತ್ರ ಒಂದ್ ಸ್ವಲ್ಪನಾರು ಈಗ ಹೌದು ಮೇಡಮ್, ತಾಲೂಕ್ ಪಂಚಾಯತಿ ಎಲ್ಲಾರ ಗೆದ್ದು ಇಲ್ಲ ಗ್ರಾಮ ಪಂಚಾಯತಿ ಎಲ್ಲಾರ ಗೆದ್ರೆ ಜನಗಳ ಸಂಪರ್ಕ ಇರುತ್ತೆ ಮೇಡಮ್.
ಹ್ಮ್ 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 ಹ್ಮ್
ಈಗ ಪಾಪ ಪಾಪ ಆ ಹೆಣ್ಮಗಳಿಗೆ ನಾವೇನ್ ಬೇಜಾರ್ ಮಾಡಲ್ಲ.
ಹ್ಮ್ ಹ್ಮ್
ಆದ್ರೆ ಪಾಪ ತಾಂಡ ಸತೀಶ್ ಜಾರಕಿಹೊಳಿ ಪಾಪ ಮಾಡಕ್ಕೆ ಇದಿಲ್ದಾರ ಇವು ಇವ್ರು ಒತ್ತಡದಲ್ಲಿ ನಿಲ್ಸಿರೋದು, ಅವ್ರಿಗೆ ರಾಜಕಾರಣ ಬೇಕಿರಲ್ಲ,
ಹಾ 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 ಓಕೆ ಸರ್.
ಅವ್ರಿಗೆ ರಾಜಕಾರಣ ಬೇಕಿರಲ್ಲ.
ಹಾ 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 ನೋಡೋಣ ಬಿಡಿ, ಯಾರನ್ನ ಗೆಲ್ಸ್ತಾರೆ ನಿಮ್ ಕ್ಷೇತ್ರದ ಜನ, ಯಾರು ಅಣ್ಣಾ ಸಾಹೇಬ್ ಜೊಲ್ಲೆ ಅವರ, ಪ್ರಿಯಾಂಕಾ ಜಾರಕಿಹೊಳಿ ಅವರ, ಏನ್ ಕತೆ ಅಂತ ನೋಡೋಣ.
ಹಿಂಗಾಗಿ ಮೋದಿ ಮೇಡಮ್
ಓಕೆ, ತುಂಬಾ ಚೆನ್ನಾಗಿ ಮಾತಾಡಿದ್ರಿ sir, thank you so much, thank you.
ಅಣ್ಣ ಸಾಹೇಬ್ನೇ ಗೆಲ್ಲತ್ madam.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.